ಕುಮಾರಸ್ವಾಮಿ ಅವ್ರ ಜೊತೆಗೆ ಯಾಕೆ ಸಂಘರ್ಷ ಆಯಿತು ಆ ವಿಷಯದಲ್ಲಿ?
ಯಾವುದು ವೈಯಕ್ತಿಕ ಸಂಘರ್ಷ ನಂದು ಕುಮಾರಸ್ವಾಮಿ ಇಲ್ಲೇ ಇಲ್ಲ.
ಹ್ಞೂ
ಅವರಿಗೆ ಅವ್ರ ಜನ ತಪ್ಪು ದಾರಿಗೆ ಒಯ್ತಾ ಇದ್ದಾರೆ. ಇವತ್ತು 60ರ ದಶಕದಲ್ಲಿ HMT ಕಾರ್ಖಾನೆಗಂತ ಕೊಟ್ಟಿದ್ದಂಥದ್ದು ಬೆಂಗಳೂರು ಜಿಲ್ಲಾಧಿಕಾರಿ.
ಹ್ಞೂ
ಆದರೆ ಇವರಿಗೆ ಮಾರಾಟ ಮಾಡಲಿಕ್ಕೆ ಏನು ಹಕ್ಕಿದೆ? ಆ ಕಾರ್ಖಾನೆ ಮುಚ್ಚಲ್ಪಟ್ಟಿತ್ತು. ಕಾರ್ಖಾನೆ ಮುಚ್ಚಾದ ಮೇಲೆ ಆ ಜಮೀನು ನಮಗೆ ವಾಪಸ್ ಕೊಡಬೇಕಲ್ಲ. ಯಾರು ಆ ಜಮೀನಿನ ಮಾಲೀಕರು? ಯಾರು? 7 ಕೋಟಿ ಕರ್ನಾಟಕ ರಾಜ್ಯದ ಜನ, 7 ಕೋಟಿ ಕನ್ನಡಿಗರ ಆಸ್ತಿ ಅದು. ಇವತ್ತು ಆ ಭೂಮಿಗೆ ಬೆಲೆನೇ ಕಟ್ಟಲಿಕ್ಕಾಗೋದಿಲ್ಲ, ಚಿನ್ನದ ಬೆಲೆ. ಆ ಭೂಮಿ ನಾನು ಮರುವಶ ಪಡಿಸ್ಕೊಳ್ತೀನಿ ಅಂತ ಹೇಳಿದರೆ ಅದು ವೈಯಕ್ತಿಕ ದ್ವೇಷದಿಂದ ಮಾಡ್ತಾ ಇದ್ದಾರೆ, ಹಾಗೆ ಮಾಡ್ತಾ ಇದ್ದಾರೆ, ಅದು ಸರಿಯಲ್ಲ ಅಂತ ನಾನು ಹೇಳಿದೆ. ಆ ನಿಟ್ಟಿನಲ್ಲಿ 280 ಎಕರೆ ಮತ್ತು 160 ಎಕರೆ ಅಕ್ರಮವಾಗಿ ಇವರೇನು ಮಾರಾಟ ಮಾಡಿದ್ದಾರೆ, ಅದು ವಾಪಸ್ ಬರಬೇಕು ಅಂತೇಳಿ ಕಾನೂನಿನ ಹೋರಾಟ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾನು ಬಂದ ಮೇಲೆ ಮಾಡ್ತಾ ಇದ್ದೇನೆ. ಅದಕ್ಕೆ ಹೊರತುಪಡಿಸಿ ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಸುಮಾರು ಸಾವಿರಾರು ಎಕರೆ, ನನ್ನ ಗಮನಕ್ಕೆ ಬಂದಿದ್ದು 5,000ರಿಂದ 7,000 ಎಕರೆ ಭೂಮಿ ಲೀಸಲ್ಲಿ ಕೊಟ್ಟಿದ್ದಾರೆ ಕಾಫಿ ಎಸ್ಟೇಟ್ಗಳಿಗೆ, ನಿಮ್ಮದು ರಬ್ಬರ್ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಕಾಲದಲ್ಲಿ.
ಹ್ಞೂ ಹ್ಞೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಅವ್ರು ಲೀಸ್ ಹಣನೂ ಕೊಟ್ಟಿಲ್ಲ, ಬಡ್ಡಿ ಹಿಡಿದ್ರೆ 2,000 ಕೋಟಿ ಆಗುತ್ತೆ.
ಹ್ಞೂ
ಹೈಕೋರ್ಟಲ್ಲಿ ಇಷ್ಟೇ ತೊಗೊಂಡು ಕೂತಿದ್ದಾರೆ. 999 ಸಾವಿರ ವರ್ಷ ಲೀಸ್ ಅಂತೇಳಿ ಹೇಳಿ ಅದು ಅಕ್ರಮ.
ಹ್ಞೂ
ಅದನ್ನು ನಾನು ಬಂದ ಮೇಲೆ ಮತ್ತೆ ನಾನು ಎಲ್ಲ ನಮ್ಮ ಯಾರು ಅಡ್ವೊಕೇಟ್ಸ್ ಜೊತೆಯಲ್ಲಿ, ಅವ್ರ ಜೊತೆಯಲ್ಲಿ ಹಿರಿಯ ಕೌನ್ಸಿಲ್ ಜೊತೆಯಲ್ಲಿ ಮಾತನಾಡಿ ಅವರಿಂದೆಲ್ಲ ಅಭಿಪ್ರಾಯವನ್ನು ಪಡೆದು ಅಷ್ಟೇ ಏನಿದೆ ತೆರವುಗೊಳಿಸಿ ಆ ಸಾವಿರಾರು ಎಕರೆ ಭೂಮಿ ಮರುವಶಪಡಿಸ್ಕೊಳ್ಳಿಕ್ಕೆ ನಾನು ಕ್ರಮ ಜರುಗಿಸಿದ್ದೇನೆ. ಜೊತೆಯಲ್ಲಿ ಪ್ರಕೃತಿ ಪರಿಸರ ಸಮತೋಲನ ಕಾಪಾಡಬೇಕು ಅಂತ ಹೇಳಿದರೆ ವನ್ಯಜೀವಿ ಅದಕ್ಕೂ ಸಂರಕ್ಷಣೆ ನಾವು ಕೊಡಬೇಕಾಗಿದೆ. ಆ ರೀತಿಯಲ್ಲಿ ಅವತ್ತೇನು ಅವನ ಜಾನುವಾರು ಹುಲಿ ದಾಳಿ ಮಾಡಿ ಕೊಂದಾಕಿದ್ದ ಮೇಲೆ ಪ್ರತೀಕಾರಕ್ಕಾಗಿ ಅವನು ಹುಲಿ ಏನು ಮಾಡುತ್ತೆ, ದಾಳಿ ಮಾಡಿದ ಮೇಲೆ ಆ ಮಾಂಸ ಒಂದೇ ದಿವಸ ತಿನ್ನೋದಿಲ್ಲ, ಮತ್ತೆ ಮುಂದಿನ 2-3 ದಿವಸ ತಿಂತದೆ.
ಹೌದು, ಮತ್ತೆ ಬರುತ್ತೆ ಅಲ್ಲಿಗೆ.
ನೆಕ್ಸ್ಟ್ ಡೇ ಬರುತ್ತೆ ಅಂತ ಗೊತ್ತು ಇವರಿಗೆ. ಅಲ್ಲಿ ತಂದು ಪೆಸ್ಟಿಸೈಡ್ ತಂದು ವಿಷಪ್ರಾಶನ ಮಾಡಿದ್ದಾರೆ. ಅದರಿಂದ ಹುಲಿಗಳು ಮೃತಪಟ್ಟಿದ್ದಾವೆ. ತತ್ಕ್ಷಣವೇ ನಾನು ಉನ್ನತ ಮಟ್ಟದ ಸಮಿತಿ ರಚನೆ ಮಾಡಿ ಅಲ್ಲಿಗೆ ಕಳಿಸಿ 24 ತಾಸಲ್ಲಿ ಯಾರು ಇದಕ್ಕೆ ಕಾರಣಕರ್ತರಾಗಿದ್ದಾರೆ ಅವರಿಗೆ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅವರಿಗೆ ಬಂಧಿಸಿ ಟ್ರಯಲ್ ನಡೀತಾ ಇದೆ, ಇದು ಮಾಡಬಾರ್ದು ಅಂತೇಳಿ ಔಟ್ರೀಚ್ ಪ್ರೋಗ್ರಾಮ್ಸ್ ಮಾಡಬೇಕು. ಔಟ್ರೀಚ್ ಪ್ರೋಗ್ರಾಮ್ಸ್ ಮಾಡಿ ಜನರಲ್ಲಿ ಅರಿವು ಮೂಡಿಸುವಂಥದ್ದು, ಅವರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಹೇಳಿ ಇವತ್ತು ನಾನು ಹೇಳಿದ್ದೇನೆ. ಇವತ್ತು ನಾನು ಮಂತ್ರಿ ಆದಮೇಲೆ ಇವತ್ತು ಭೀಮ್ಗಢದಲ್ಲಿ ತಳೆವಾಡಿ ಅನ್ನುವಂಥ ಗ್ರಾಮದ 27 ಪರಿವಾರದವರಿಗೆ 5 ಕೋಟಿ ರೂಪಾಯಿ ನಮ್ಮಲ್ಲಿದ್ದಂಥ ಅನುದಾನ ಕೊಟ್ಟು ಅವರಿಗೆ ಸ್ಥಳಾಂತರ ಮಾಡಿ ಬೇರೆ ಕಡೆ ಅವರಿಗೆ ಪುನರ್ವಸತಿ ಪುನರ್ನಿರ್ಮಾಣ ಮಾಡುವಂಥ ಕೆಲಸ ಇವತ್ತು ನಾನು ಬಂದ ಮೇಲೆ ಮಾಡಿದ್ದೇನೆ. ಇವತ್ತು ಇನ್ನೂ ಬಹಳ ಕಡೆ ಬೇಡಿಕೆ ಇದೆ, ಅದಕ್ಕೆ ನೂರಾರು ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಈ ರೀತಿಯಲ್ಲಿ ಇವೆಲ್ಲ ಕಡೆ ಯಾರು ಸ್ವಯಂ ಇಚ್ಛೆಯಿಂದ ಸ್ಥಳಾಂತರಗೊಳ್ಳಲಿಕ್ಕೆ ತಯಾರಿದ್ದಾರೆ ಅರಣ್ಯವಾಸಿಗಳು, ಅವರಿಗೆ ಸ್ಥಳಾಂತರ ಮಾಡಲಿಕ್ಕೆ ಸುಮಾರು 1,500 ಕೋಟಿ ರೂಪಾಯಿ ಅನುದಾನದ ಅವಶ್ಯಕತೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.